Salman Khan वाला ब्रेसलेट भी है, वो ब्लूटूथ में।
ಸ್ನೇಹಿತರೆ, ಶುಭ ಮುಂಜಾನೆ. ಮುಂಜಾನೆನೆ ಸೂರ್ಯ ನೆತ್ತಿ ಮೇಲಿದ್ದಾನೆ, ಸುಡ್ತಾ ಇದ್ದಾನೆ. ಯಪ್ಪ, ಸೂರ್ಯನ ಪ್ರಖರತೆ ದುಬೈಗೆ ಬಂದ್ರೇನೆ ಗೊತ್ತಾಗೋದು. ಸೊ ಈಗ ನಮ್ಮ ಮುಂದಿನ ಪ್ರಯಾಣ ನಡೀತಾ ಇದೆ. ಇವತ್ತು ರೋಹನ್ ಮತ್ತೆ ನಾನು ಮತ್ತೆ ಫುಲ್ ಅದೇ ಎನರ್ಜಿಯಿಂದ ಜೋಶಿಂದ ಹೊರಡ್ತಾ ಇದೀವಿ. ಮತ್ತೆ ಆಲ್ರೆಡಿ ವಿಮಾನ ಹಾರ್ತಾ ಇದೆ ಮೇಲ್ಗಡೆ. ಬಿಸಿಲು ಮಾತ್ರ ಒಂದು ಮೊಟ್ಟೆ ಹೊಡೆದು ಹಾಕ್ಬಿಟ್ರೆ ಹಂಗೆ ಆಮ್ಲೆಟ್ ಡಬಲ್ ರಸ್ಟ್ ಆಗ್ಬಿಡುತ್ತೇನಲ್ಲ. ಸ್ನೇಹಿತರೆ, ದುಬೈಗೆ ಬಂದು ಮೂರು ದಿನ ಆಯ್ತು. ಫಸ್ಟ್ ಟೈಮ್ ನಾವು ಆಕ್ಚುಲಿ ಮೆಟ್ರೋನಲ್ಲಿ ಸೀಟ್ ಸಿಕ್ಕಿ ಕುತ್ಕೊಂಡಿರೋದು. ಪ್ರತಿ ಒಬ್ರು ಮೆಟ್ರೋ ಯೂಸ್ ಮಾಡ್ತಾರೆ. ಸೊ ಮೆಟ್ರೋ ಅನ್ನೋದು ಬಂದು ಫುಲ್ ಫುಲ್ ಇರುತ್ತೆ. ಸ್ನೇಹಿತರೆ ನಮಸ್ತೆ. ನಾವು ಆಕ್ಚುಲಿ ನೋಡಿ ಅಲ್ ರಸ್ ಅಂತ, ಅಂದ್ರೆ ದುಬೈನಲ್ಲಿ ಅಲ್ ರಸ್ ಅಂತ ಒಂದು ಪ್ರದೇಶ ಇದೆ. ಆ ಪ್ರದೇಶದಲ್ಲಿ ಇದೀವಿ. ನೋಡ್ಬೋದು ಟ್ರಾಫಿಕ್ ಎಲ್ಲ ಒಂದು ಸಣ್ಣ ಸಣ್ಣ ರಸ್ತೆಗಳು ಯಾವ ತರ ಇದೆ ಅಂತ. ಸೊ ಇಲ್ಲಿ ಒಂದು ಫೇಮಸ್ ಕಿಂಗ್ ಸ್ಪೈಸ್ ಅಂತೇಳಿ ಒಂದು ಅಂಗಡಿ ಇದೆ. ಇಲ್ಲಿ ಆಕ್ಚುಲಿ ಎಲ್ಲಾ ರೀತಿಯ ಮಸಾಲೆ ಪದಾರ್ಥಗಳನ್ನ, ಸ್ಪೈಸಸ್ನ ಸೇಲ್ ಮಾಡ್ತಾರೆ. ಇವತ್ತು ಇಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದಿದ್ದೀವಿ. ಬನ್ನಿ ಒಳಗೋಗೋಣ. ನೋಡಿ ಸ್ನೇಹಿತರೆ, ಇದರಲ್ಲಿ ಪೈನಾಪಲ್ಲು, ಜಾಸ್ಮಿನು, ನನಗೆ ನೋಡಿದಾಗ this is rose petals, right?
Flower also, rose petal.
Rose petals ಎಲ್ಲ ಇದೆ ನೋಡಿ. Different tea, yeah, aroma is too good actually.
Yeah, this one is another. You can smell.
ನೋಡಿ ಸ್ನೇಹಿತರೆ, ಪಾಕಿಸ್ತಾನಿ ಅಂಡ್ ಅಫ್ಘಾನಿಯನ್ ಪೀಪಲ್ ಇದನ್ನ ಜಾಸ್ತಿ ಕುಡಿತಾರೆ. ನೋಡಿ, ಎಲ್ಲ ನಂತರ ಸ್ಲಿಮ್ ಆಗಬೇಕು ಅಂತ ಇಷ್ಟ ಇರೋರೆಲ್ಲ ಇದನ್ನ ಕುಡೀರಿ.
ಈ ಅಂಗಡಿಯಲ್ಲಿ ಪರ್ಷಿಯನ್ಸ್ ಬಳಸುವ ಅತ್ತರು, ಪರ್ಫ್ಯೂಮು, ಡ್ರೈ ಫ್ರೂಟಿಂದ ಮಾಡಿರೋ ಸ್ಪೆಷಲ್ ಸ್ಪೆಷಲ್ ಚಾಕ್ಲೇಟ್ಗಳೆಲ್ಲ ಸಿಗುತ್ತೆ.
ಸ್ನೇಹಿತರೆ ನೋಡಿ, hazel nut, Rohan with hazel nut ಅಂತಲ್ಲ ಅಂತಾರಲ್ಲ, ಇದೇ ಕಣೋ ಹೇಸಲ್ ನೆಟ್ಟು. ನನಗೆ ಗೊತ್ತೇ ಇರಲಿಲ್ಲ. ಹೆಂಗಿದೆ ನೋಡೊಳ್ಳೆ, ಚೆನ್ನಾಗಿ ಚೆನ್ನಾಗಿ ಇದ್ದಂಗಿದೆ, ಕಡಲೆ ಇದ್ದಾಗೆ. This is mixed dry fruit, right? ನೋಡಿ, ಅವ್ರು ಆಲ್ರೆಡಿ ಮಿಕ್ಸ್ ಮಾಡಿ ಇಟ್ಬಿಟ್ಟಿದ್ದಾರೆ ಡ್ರೈ ಫ್ರೂಟ್ನ. ನೋಡಿ, ಶೀಶಾ ಪಾಟ್ಸ್, ಹುಕ್ಕಾ ಪಾಟ್ಸ್ ಎಲ್ಲ ಇಟ್ಬಿಟ್ಟಿದ್ದಾರೆ ಇಲ್ಲಿ. ಯಾಕೆಂದ್ರೆ ಇಲ್ಲಿ ಹುಕ್ಕಾ ಜಾಸ್ತಿ ಯೂಸ್ ಮಾಡ್ತಾರೆ.
ಹೊಟ್ಟೆ ತುಂಬ ಡ್ರೈ ಫ್ರೂಟ್ ತಿನ್ಕೊಂಡು ಈಗ ನಾವು ಒಂದು ಫೇಮಸ್ ಜಾಗಕ್ಕೆ ಹೋಗ್ತಾ ಇದ್ದೀವಿ. Stay tuned.
ಸ್ನೇಹಿತರೆ, Dubai city of gold, gold ಸುಕ್ಕಲ್ಲಿ ಇದೀವಿ ನಾವು. ಗೇಟ್ ಒನ್ ಇದು. ಬನ್ನಿ ಒಳಗೆ ಹೋಗೋಣ,
ದುಬೈ ಗೋಲ್ಡ್ಗೋಸ್ಕರ ಫೇಮಸ್, ಯಾಕಂದ್ರೆ ನಮ್ಮ ಇಂಡಿಯಾಕ್ಕಿಂತ ಇಲ್ಲಿ ಟ್ಯಾಕ್ಸ್ ಇರೋಲ್ಲ, ಸೊ ಕಡಿಮೆ ಸಿಗುತ್ತೆ. ನೋಡೋಣ ಎಷ್ಟು ಕಡಿಮೆ ಸಿಗುತ್ತೆ.
ನೋಡೋಣ ಬನ್ನಿ ಎಷ್ಟು ಕಡಿಮೆ ಸಿಗುತ್ತೆ ಅಂತ.
ನಾನು ರೋಹನು ಇಲ್ಲೊಂದು ಹತ್ತತ್ತು ಗ್ರಾಮು ಇಬ್ಬರು ಗೋಲ್ಡ್ ರಿಂಗ್ ತಗೊಂಡ್ವಿ. ನಂಬದ್ ಬಿಡೋದು ನಿಮಗೆ ಬಿಟ್ಟಿದ್ದು.
ಬರೀ ಡೌಗಳು, ಬರೀ ಡೌಗಳು ನಿಂದು. ಹತ್ತು ಗ್ರಾಮ್ ತಗೊಂಡ್ರೆ ಐದು ಸಾವಿರ ಅಲ್ಲಿ ಸೇವ್ ಆಗುತ್ತೆ.
ಹತ್ತು ಐದು ಸಾವಿರ ರೂಪಾಯಿ ಲಾಭ ಆಗುತ್ತೆ. ಪ್ಲಸ್ ಟ್ಯಾಕ್ಸ್ ಟ್ಯಾಕ್ಸ್ ರಿಟರ್ನ್ ಆಗುತ್ತೆ ನಿಮಗೆ.
ಸ್ನೇಹಿತರೆ, ದುಬೈಯಲ್ಲಿ ನೀರು ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಇಲ್ಲಿ ಒಂದು N G O water kiosk ಹಾಕ್ಬಿಟ್ಟು ಸಮಾಜ ಸೇವೆನ ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ.
ಸೊ ಸ್ನೇಹಿತರೆ ನೋಡಿ, ಇದೊಂದು automatic bathroom actually, pay and use washroom, Dubai ಮುನ್ಸಿಪಾಲಿಟಿಯಿಂದ ಇರೋದು. ಇಲ್ಲಿ ಕಾಯಿನ್ ಹಾಕಿದ್ರೆ ಇಲ್ಲಿ ಓಪನ್ ಆಗುತ್ತೆ. ನೋಡಿ, ಒಳಗಡೆ ಯಾರೋ ಇದಾರೆ, ಅದಕ್ಕೆ ಆಕ್ಯುಪೈಡ್ ಅಂತ ಬರ್ತಾ ಇದೆ. ಒಬ್ರಿಗೆ ಮಾತ್ರ ಹೋಗೋಕೆ ಅವಕಾಶ.
Cause I've been living life
ನಮ್ಮ ರೋಹನ್ನು ಯಾವ ದೇಶಕ್ಕೆ ಬಂದರೂ ಹುಡುಕಿ ಹುಡುಕಿ ಫ್ರಿಜ್ ಮ್ಯಾಗ್ನೆಟ್ಗಳನ್ನೆಲ್ಲ ಮರೀದೆ ತಗೊಳ್ತಾನೆ.
ಸಿಲ್ವರ್.
सलमान खान वाला ब्रेसलेट भी है, वो ब्लूटूथ में।
Show.
जो भी।
ನಮ್ಮ ರೋಹನ್ನ ಸರಿಯಾಗಿ ಕುರಿ ಮಾಡಬೇಕು ಅಂತ ಒಂದು ಜ್ಯುವೆಲರಿ ಶಾಪ್ ಅವರು ಒಳಗಡೆ ಕರ್ಕೊಂಡೋಗಿ ಸಲ್ಮಾನ್ ಖಾನ್ ಬ್ರೇಸ್ಲೆಟ್ ಇದೆ ತಗೊಳ್ಳಿ ತಗೊಳ್ಳಿ ಅಂದರು. ಪಾಪ ಅವ್ರಿಗೆ ಗೊತ್ತಿಲ್ಲ ನಮ್ಮ ಜಯನಗರ್ ಫೋರ್ತ್ ಬ್ಲಾಕಲ್ಲಿ ಈ ಥರದ ಗಲ್ಲಿ ಗಲ್ಲಿಗಳಲ್ಲಿ ಸಿಗುತ್ತೆ ಅಂತ. ನಾನು ರೋಹನ್ನು ಇಲ್ಲಿಂದ ಒಂದು ಪ್ಲ್ಯಾನ್ ಮಾಡ್ಕೊಂಡ್ವಿ. ದುಬೈ ಅಂದರೆ ಸೌದಿ ಪರ್ಷಿಯನ್ ಸಂಸ್ಕೃತಿ ಏನಿದೆ ಅದನ್ನು ಒಂದು ಸ್ವಲ್ಪ ಎಂಜಾಯ್ ಮಾಡೋಣ ಅಂತೇಳಿ ನೋಡಿ ಇಲ್ಲೊಂದು ಅಂಗಡಿಗೆ ಬಂದು ಕಂಪ್ಲೀಟ್ ಈಗ ದುಬೈ ಶೇಖ್ಗಳಾಗಿ ಕನ್ವರ್ಟ್ ಆಗ್ತಾ ಇದೀವಿ.
Size good. It's okay size?
ಹಾ, ಕರೆಕ್ಟ್ ಇದೆ, ಹಿಂಗೆ ಇರ್ಬೇಕು ಲೂಸು.
ನೋಡಿ ಹೇಗೆ ಕಾಣಿಸ್ತಿದೆ ಕಮೆಂಟ್ ಮಾಡಿ. ಅವಾರ್ಡ್ ಗಿವಾರ್ಡ್ ಕೊಡಿಸ್ಬೋದಾ? ನಾನು ಜೊತೆಗೆ ನನ್ನ ಸೈಜಿಗೆ ಒಂದು ಡ್ರೆಸ್ ಸಿಕ್ತು, ಹಾಕೊಂಡೆ, ಫುಲ್ ಕಂಫರ್ಟ್ ಆಗಿತ್ತು.
ಸ್ನೇಹಿತರೆ, Prasanna and Rohan in Sheikh costume from Dubai. ಏನನ್ನ Habibi, how is this costume? Habibi, come to Dubai.
Okay, thank you, bye.
ಒಂಥರ Dubai official dress, Sheikh dress. ಇದನ್ನ ಹಾಕೊಂಡ್ಮೇಲೆ ನಮ್ಮ ಹಾವಳಿ ಈಗ ಸ್ಟಾರ್ಟ್ ಆಗುತ್ತೆ ನೋಡಿ.
Sheikh Prasanna, Sheikh Rohan. अभी भी ये क्या है? शेख शेख सलाम अलैकुम.
ಯಾವ ಮಾಡೆಲ್ಗಳು ನಮ್ಮ ಥರ ರ್ಯಾಂಪ್ ವಾಕ್ ಮಾಡಿರಲ್ಲ. ದುಬೈ ಗಲ್ಲಿ ಗಲ್ಲಿಗಳಲ್ಲಿ ರ್ಯಾಂಪ್ ವಾಕ್ ಮಾಡಿದೀವಿ. ನೋಡಿದವ್ರು ಮಾತ್ರ ಸಖತ್ತಾಗಿ ಕಣ್ ತುಂಬಿಸ್ಕೊಂಡಿದ್ದಾರೆ.
ಸ್ನೇಹಿತರೆ, ಜಾಯ್ ಆಲುಕ್ಕಾಸ್ ಒಳಗೆ ಎಂಟ್ರಿ ಕೊಡ್ತಿದೀವಿ ನೋಡಿ.
ಬಂಗಾರ ಬಂಗಾರ ಬಂಗಾರ, ಎಲ್ಲಿ ನೋಡಿದ್ರು ಬಂಗಾರ. ನಮ್ಮ ಕೆ ಜಿ ಎಫ್ ಮೂವಿಲಿ ರಾಕಿ ಭಾಯ್ ಎಲ್ಲೆಲ್ಲ ಹೋಗಿ ಬಂಗಾರ ಲೂಟಿ ಮಾಡಿದ್ದಾರೆ. ಇಲ್ಲಿ ಬರ್ಬೇಕಿತ್ತು ಆಕ್ಚುಲಿ.
ಈ ಪ್ರಪಂಚದಲ್ಲಿರೋ ಬಂಗಾರನೆಲ್ಲ ನಿನಗ್ ತಂದು ಕೊಡ್ತೀನಮ್ಮ.
ಸ್ನೇಹಿತರೆ, ಇಲ್ಲಿ ಮೆನ್ಸ್ ಸೆಕ್ಷನ್ ಕಾಣಿಸ್ತಿಲ್ಲ. ಸೊ ಹಾಗಾಗಿ ನಾವು ಪಕ್ಕದಲ್ಲಿರೋ ಮಲಬಾರ್ ಡೈಮಂಡಿಗೆ ಪಕ್ಷಾಂತರ ಮಾಡ್ತಿದೀವಿ. ಏನ್ ಅನಿಸ್ತಿದೆ? ಎಷ್ಟು ಕೆಜಿ ಬಂಗಾರ ಕೊಡಿಸಿದಾರೆ ನೀನು?
ಸ್ನೇಹಿತರೆ, ಇವಾಗ ನಾವು ಒಂದು ಹತ್ತು ಕೆಜಿ ಬಂಗಾರ ತಗೊಬೇಕು. ಏನಂತಂದ್ರೆ ಪ್ರಸನ್ನ ಅವ್ರು ಮತ್ತೆ ತುಂಬಾ ಬೇಗ ಆಗ್ತಾ ಇದೆ.
ನೀನ್ ಹತ್ತು ಕೆಜಿ ಬಂಗಾರ ಕೊಡ್ಸ ನಮ್ಮ ಪಕ್ಕ.
ಅಲ್ಲ, ತಗೊಬೇಕು ಅಂದ್ರೆ ಕೊಡಿಸ್ತೀನಿ ಅಂತ ಹೇಳಿಲ್ಲ.
ದುಬೈನ ಚಿನ್ನದ ಗಣಿ ಗೋಲ್ಡ್ ಸುಕ್ ಒಳಗೆ ಒಂದಷ್ಟು ಹಾವಳಿ ಇಟ್ಬಿಟ್ಟು ಈಗ ನೆಕ್ಸ್ಟ್ ನಾವು ಯಾವ ಕಡೆ ಹೋಗ್ಬೇಕು ಅಂತ ಯೋಚನೆ ಮಾಡಿಕೊಂಡು ಪೊಲೀಸ್ ಕಾರ್ನೆಲ್ಲ ಗುರಾಯಿಸ್ಕೊಂಡು ಹೋಗ್ತಾ ಇದ್ದೀವಿ.
ನೋಡಿ, ನೀವು ಎಷ್ಟೇ ಕೋಟಿ ಸಂಪಾದನೆ ಮಾಡಿ ನೀವು ದುಬೈ ಶೇಕೆ ಆಗಿರಿ, ನೀವು ನೀರು ಕುಡಿದ್ಮೇಲೆ ಪ್ಲಾಸ್ಟಿಕ್ ಬಾಟ್ಲ್ನ ಹಿಂಗೆಲ್ಲ ರೋಡ್ ಸೈಡಿಗೆ ಬಿಸಾಕ್ಬಿಟ್ರೆ ನಿಮ್ಮಂತ ವೇಸ್ಟ್ ಬಾಡಿಗಳು ಇನ್ನೊಬ್ರು ಇಲ್ಲ.
ನೀರ್ರಿ ಹಾಕ್ಬಿಡ್ತಾರೆ,
ಇಲ್ಲಿ ದುಬೈಯಲ್ಲಿ ಏನಾದ್ರು ಗೊತ್ತಾದ್ರೆ ತುಳ್ದು ಹಾಕ್ಬಿಡ್ತಾರೆ. ಸೊ ಬನ್ನಿ, ಡಸ್ಟ್ಬಿನ್ ಅಲ್ಲಿ ನೋಡಿ ಕರೆಕ್ಟಾಗಿ ಇಟ್ಟಿದ್ದಾರೆ. ಇದು ಗೌರ್ಮೆಂಟ್ ಕೆಲಸ, ಈ ತರ ಡಸ್ಟ್ಬಿನ್ ಇಡಬೇಕಾಗಿರೋದು ಹಾಗೂ ಇದನ್ನ ತಗೊಂಡೋಗಿ ಡಸ್ಟ್ಬಿನ್ನಿಗೆ ಹಾಕ್ಬೇಕಾಗಿರೋದು ನಮ್ಗಳ ಕೆಲಸ ಅಲ್ಲ ರೋಹನ್?
ಇಟ್ಕೊಳ್ಳಿ. ಎಕ್ಸಾಕ್ಟ್ಲಿ. ನೋಡಿ, ಗೌರ್ಮೆಂಟ್ ಯಾವಾಗ ಕ್ಲೀನ್ ಆಗಿರುತ್ತೆ, ಸಿಟಿಸನ್ಸ್ ಯಾವಾಗ ಕ್ಲೀನ್ ಆಗಿರ್ತಾರೆ. ಸಿಟಿಸನ್ ಯಾವಾಗ ಕ್ಲೀನ್ ಆಗಿರ್ತಾರೆ, ಪ್ರಾಪರ್ ಜನನ ಎಲೆಕ್ಟ್ ಮಾಡಿದಾಗ ಕ್ಲೀನ್ ಆಗಿರ್ತಾರೆ.
ನೋಡಿ, ಶೇಕ್ ಶೇಕ್ ಹೇಳ್ತೀರಿ ಮತ್ತು.
ಸಲಾಮ್ ಅಲೈಕುಮ್.
ಈಗ ನಾವು Mohammed bin Rashid academic medical ಸೆಂಟರ್ಗೆ ಹೋಗ್ತಾ ಇದೀವಿ. ಅದ್ರ ಮುಂದೆ ನೋಡಿ ಇದೆ ಮೆಡಿಕಲ್ ಸೆಂಟರ್ ಅಂತ ಇದು ನೋಡಿ, ಅದು ಗೌರ್ಮೆಂಟ್ ಆಫ್ ದುಬೈದು ಒಂದು ಗೌರ್ಮೆಂಟ್ ಕಟ್ಟಡ ಹೇಗಿದೆ ನೋಡಿ, ಮೆಡಿಸಿನ್ ಅಂಡ್ ಹೆಲ್ತ್ ಸೈನ್ಸಸ್ ಅಲ್ಲ ರೋಹನ್?
ಡಾಲ್ಫಿನ್ಗಳನ್ನ ತಂದು ಸಾಕಿದ್ದಾರೆ. ಅಲ್ಲ ರೋಹನ್?
ಒಂಥರ ಮನುಷ್ಯನ್ಗೆ ಲಿಮಿಟ್ಸೇ ಇಲ್ಲ ಅಂತ ಅನ್ಸುತ್ತೆ ನನ್ನ ಪ್ರಕಾರ.
ಏನು ಬೇಕಾದ್ರೂ ಮಾಡ್ಬೋದು, ಸಾಧ್ಯ ಇದೆ. ಒಂದು ಬೇಕಾದ್ರೆ ಏನು ಬೇಕು.
ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಗಂಡು ಹೆಣ್ಣು ಎಲ್ಲಿ ಹೋಗಿ ಕುಂತು ನೋಡಣ್ಣ. ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ ಕಣಕ ಜಗ್ಗಣ ಕಣ್ಣ ಜಗ್ಗಣ ಕಣ್ಣ.